ನಿನಗೋ ಕಾಡಿರಲಿರಿ ಕಾಟ, ನಿನ್ನ ಮನಸ್ಸಿಗೆ ಒದಗಿತೆ ಪೇಚಾಟ. ನಿನಗೋ ಕಾಡಿರಲಿರಿ ಕಾಟ, ನಿನ್ನ ಮನಸ್ಸಿಗೆ ಒದಗಿತೆ ಪೇಚಾಟ. ಹರಿಹರ ಬ್ರಹ್ಮರು ನೀವು ಭಯಪಟ್ಟರು, ಹರಿಹರ ಬ್ರಹ್ಮರು ನೀವು ಭಯಪಟ್ಟರು, ನಿನ್ನ ನಂಬಿದ ಭಕ್ತರಿಗೆ ಯಾರಾಸರೆ, ನಿನ್ನ ನಂಬಿದ ಭಕ್ತರಿಗೆ ಯಾರಾಸರೆ.
ಕಾಂತ
ಜಗದೊಡೆಯ ಜಗನ್ನಾಥ ಹೇಳುವ ಮಹತೆ ಹತಿ ಅದ್ಭುತ, ಹೇಳುವ ಮಹತೆ ಹತಿ ಅದ್ಭುತ. ಕಾಂತ, ನೀನು ಈ ರೀತಿ ಮಾತನಾಡಿದರೆ ಭಕ್ತರ ಕಷ್ಟ ಸುಖವನ್ನು ಕೇಳುವರು ಯಾರ ಕಾಂತ ಗುಣವಂತ
ಕಾಂತೆ, ಹೃದಯೇಶ್ವರಿ,
ಹೃದಯೇಶ್ವರ?
ಹಾಗಾದರೆ ಹೇಳುವೇನು ಕೇಳು.
ಚೆನ್ನಾಗಿ ಹೇಳು.
ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ, ಆನಂದ ಬಲು ಚಂದ, ಆನಂದ ಬಲು ಚಂದ, ಸುಖ ಭೋಗ ಹೆಣ್ಣಿನಿಂದ, ಸುಖ ಭೋಗ ಹೆಣ್ಣಿನಿಂದ. ಹೃದಯೇಶ್ವರಿ, ಚೆನ್ನಾಗಿ ಕೇಳು. ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಆನಂದ ಬಲು ಚಂದ, ಆನಂದ ಬಲು ಚಂದ, ಸುಖ ಭೋಗ ಹೆಣ್ಣಿನಿಂದ, ಸುಖ ಭೋಗ ಹೆಣ್ಣಿನಿಂದ. ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಹೃದಯೇಶ್ವರಿ, ಚೆನ್ನಾಗಿ ಕೇಳು. ಮಾಯಾದ ಬಲೆಯನ್ನು ಬೀಸಿ ನಮ್ಮನ್ನು ನಿಮ್ಮಂತೆ ಕೂಡಿಸಿ, ಹೃದಯೇಶ್ವರಿ ಚೆನ್ನಾಗಿ ಕೇಳು. ಮಾಯಾದ ಬಲೆಯನ್ನು ಬೀಸಿ ನಮ್ಮನ್ನು ನಿಮ್ಮಂತೆ ಕುಣಿಸಿ, ಹುಲ್ಲು ಕಟ್ಟಿಯ ಪಾರ ಕೊಚ್ಚಿ ಹೋಗುವ ತಾರ, ಹುಲ್ಲು ಕಟ್ಟಿಯ ಪಾರ ಕೊಚ್ಚಿ ಹೋಗುವ ತಾರ, ನಾನಾ ಜನರಿಗೆ ನಾನಾ ತೂರ, ನಾನಾ ಜನರಿಗೆ ನಾನಾ ತೂರ, ನಾನಾ ತೂರ, ನಾನಾ ತೂರ. ಎನ್ನುವಲಿದಾಗ ಸವಿ ಮಾತು ಚಂದ, ತನು ಬಿಡುವಾಗ ಮುಖವೆಲ್ಲ ಅಂದ. ಆಹೇ ಹೃದಯೇಶ್ವರಿ, ಎನ್ನ ಪ್ರೇಮದ ಮನೋರಿ ಸ್ತ್ರೀಯರು ಏನು ಮಾತನಾಡಿದರು ಚಂದ, ಅದೇ ಈ ಜಗತ್ತಿಗೆ ಆನಂದ.
ಮನೋಹರ, ಏನು ಹೇಳ್ತೀರ ಪ್ರಿಯ ಹೃದಯೇಶ್ವರ?
ಹೃದಯೇಶ್ವರಿ, ಈ ಜಗವೇ ಹುಟ್ಟಿರುವುದು ಜಗದಾದಿ ದೇವತೆಯಿಂದ ರಮಣಿ.
ರಮಣ,
ಆದರೆ ಸ್ತ್ರೀಯರು ಮೊದಲು ಪುರುಷರ ಹೃದಯ ತಮ್ಮ ಮೋಹಾಂಕೂರದಿಂದ ಹುಲ್ಲು ಕಡ್ಡಿಯಂತೆ ಕೊಚ್ಚಿಕೊಂಡು ನಿಮ್ಮ ಬಳಿಗೆ ಸೆಳೆದುಕೊಳ್ಳುವಿರಿ. ಆಯಾ ಸಮಯಗಳಲ್ಲಿ ಆಯಾ ವಿಚಾರಗಳಿಗೋಸ್ಕರ ಸಂದರ್ಭಕ್ಕನುಸರಿಸಿ ಮಾಡಬೇಕಾದ ಕಾರ್ಯಗಳನ್ನು ನೆರವೇರಿಸಿಕೊಂಡು ಕಡೆಗೆ ಬಲಹೀನನೆಂಬಂತೆ ತಳ್ಳಿಬಿಡುವಿರಿ. ಹೃದಯೇಶ್ವರಿ, ಇದು ಸ್ತ್ರೀ ಧರ್ಮ ಪದ್ಧತಿ, ಅದಕ್ಕೆ ಅನುಸರಿಸಿ ನೀನು ಸಹ ಮಾತನಾಡುತ್ತಿ.
ಪ್ರಿಯ ಕಾಂತ, ಸ್ತ್ರೀಯರನ್ನು ಜರೆದು ಮಾತನಾಡುತ್ತಿರುವೆಯಾ?
ಕಾಂತೆ, ಇದ್ದ ಮಾತನ್ನು ಹೇಳಬೇಕಂತೆ, ಅದು ಯಾತಕ್ಕೆ ಸರವಲ್ಲ?
ಇದು ನಿನಗೆ ಸರಿಯಲ್ಲ. ಹಿಂದಕ್ಕೆ ಸ್ತ್ರೀ ವೇಷವನ್ನು ಧರಿಸಿ ಎಂತೆಂಥ ಕಾರ್ಯಗಳನ್ನು ಮಾಡಿರುವೆಯಲ್ಲ,
ದುಷ್ಟರ ಶಿಕ್ಷಣ ಕಾರ್ಯಕರ್ತವಾಗಿ ಮಾಡಿರುವನು ಕಾಂತೆ.
ಮತ್ತೆ ಸ್ತ್ರೀಯರನ್ನು ಜರೆಯುವುದೇಕೆ?
ಇದ್ದ ಮಾತನ್ನು ಹೇಳ್ತಿರು ಕಾಂತೆ. ಹೃದಯೇಶ್ವರಿ ಕಾಂತೆ,
ಸ್ತ್ರೀಯರ ಕಾಡುವುದು ಪುರುಷರು ಮಹಾಚತುರರು, ಹೆಣ್ಣಿನಂದ ಚಂದ ನೋಡಿ ಅಂಗ ಸಂಗ ಸುಖವ ಬೇಡಿ.
ಹೌದು.
ಸ್ತ್ರೀಯರ ಕಾಡುವುದು ಪುರುಷರು ಮಹಾಚತುರರು. ನೀನು ಮೋಹಿನಿಯಾದೆ ಭರತನಾಟ್ಯವಗೈದೆ, ನೀನು ಮೋಹಿನಿಯಾದೆ ಭರತನಾಟ್ಯವಗೈದೆ, ಮೋಸದಿಂದ ಭಸ್ಮಾಸುರರ ನಾಶ ಮಾಡಿದೆ. ಸೇರೇನು ಹಣೆಗೆ ಕುಂಕುಮ ನೆಟ್ಟೆ, ಕುಣಿತ ಕುಣಿತ ಮುಡಿಯಲೆ ಮಸ್ತಕವಿಟ್ಟೆ. ನಿಮ್ಮಂತ ಗಂಡಸರು ಹೇರೀತಿ ಮಾಡುವರೆ, ನಿಮ್ಮಂತ ಗಂಡಸರು ಹೇರೀತಿ ಮಾಡುವರೆ, ಒಪ್ಪಲಾರೆ ನೇನು ನನ್ನನ್ನು ಜರದರೆ, ಒಪ್ಪಲಾರೆ ನೇನು ನನ್ನನ್ನು ಜರದರೆ. ಸ್ತ್ರೀಯರ ಕಾಡುವುದು ಪುರುಷರು ಮಹಾಚತುರರು. ಕಾಂತ, ಸ್ತ್ರೀಯರು ಪುರುಷರು ಮನಸಾರ ಸೂರುಗೊಳ್ಳುವರೆಂದೇ ಹೇಳಿದೆಯಲ್ಲ.
ಕಾಂತೆ, ಹೌದು ಕಾಂತೆ.
ಕಾಂತ, ನೀನು ಮೋಹಿನಿ ರೂಪವನ್ನು ತಾಳಿ ಭಸ್ಮಸುರನನ್ನು ನಾಶ ಮಾಡಲಿಲ್ಲವೇ?
ಕಾಂತೆ, ಇಲ್ಲಂದವರು ಯಾರು ಕಾಂತೆ?
ಮತ್ತೆ ಸ್ತ್ರೀಯರನ್ನು ಜರೆಯುವುದೇಕ ವೈಕುಂಠವಾಸ? ನಿನ್ನಲ್ಲಿರುವುದು ಮಹಾಮೋಸ.
ಹೃದಯೇಶ್ವರಿ, ಹಾಗಾದ್ರೆ ಹೇಳುವಿರಿ ಕೇಳು. ಒಲವಿನ ಪ್ರಾಣೇಶ್ವರಿ ನೀ ಎನ್ನಯ ಹೃದಯೇಶ್ವರಿ, ಒಲವಿನ ಪ್ರಾಣೇಶ್ವರಿ ನೀ ಎನ್ನಯ ಹೃದಯೇಶ್ವರಿ, ನಡೆದ ಪರಿಯ ಹೇಳುವೆ ವಿಷಯ, ನಡೆದ ಪರಿಯ ಹೇಳುವೆ ವಿಷಯ, ತ್ವರಿತದಿ ಕೇಳೇನಿ, ತ್ವರಿತದಿ ಕೇಳೇನಿ, ಒಲವಿನ ಪ್ರಾಣೇಶ್ವರಿ ಎನ್ನಯ ಹೃದಯೇಶ್ವರಿ. ಭಸ್ಮಾಸುರನು ಗೈದ ತಪವ ಅರನ ವರವ ಪಡೆದನು ಅವನು. ಭಸ್ಮಾಸುರನು ಗೈದ ತಪವ ಅರನ ವರವ ಪಡೆದನು ಅವನು. ಕೈಲಾಸವಾಸನ ಕೈಲಾಸವಾಸನ ಮೇಲೆ ಹೋದನು. ಅದನು ನಾ ಸಹಿಸದೆ ಮೋಹಿನಿಯಾದೆನ, ಅದನು ನಾ ಸಹಿಸದೆ ಮೋಹಿನಿಯಾದೆನಾ ಒಲವಿನ ಪ್ರಾಣೇಶ್ವರಿ ನೀ ಎನ್ನಯ ಹೃದಯೇಶ್ವರಿ.
ನಾರದ ಶಕ್ತಿ ಸುಧನ ಪ್ರಸುಧನ ಕಿರಣ್ ಕಟ್ರಪ್ಪ.
ಕ್ಷೀರಾಬ್ಧಿಯಲ್ಲಿ ಉದ್ಭವಿಸಿದ ಎನ್ನ ಪ್ರಾಣಕಾಂತೆ, ನಿನಗೆ ತೆಕ್ಕೆದರ ಚಿಂತೆ. ಕ್ರೂರನಾದ ಭಸ್ಮಾಸುರನು ಶಿವನಿಂದಲೇ ಉರಿಯಾಸ್ತ್ರವನ್ನು ಪಡೆದುಕೊಂಡು ಆ ಬಳಿಕ ಮತ್ಪರ ಶಿವನನ್ನು ಸುಡುವೆನೆಂದು ಹಿಂಬಾಲಿಸಿದನು. ಹೃದಯೇಶ್ವರಿ, ಆತನ ದುಷ್ಟ ಗುಣಕ್ಕೆ ತಕ್ಕ ಶಿಕ್ಷೆ ವಿಧಿಸಬೇಕಾದದ್ದು ಆದಿದೇವನಾದ ಎನ್ನ ಕರ್ತವ್ಯವಲ್ಲವೇ ಹೃದಯೇಶ್ವರಿ? ಆದ್ದರಿಂದ ತಕ್ಷಣವೇ ನಾನು ಮೋಹಿನಿ ರೂಪವನ್ನು ತಳೆದೆ. ಆ ಅಧರ್ಮ್ಯದ ಭಸ್ಮಾಸುರನನ್ನು ತನ್ನ ಉರಿಯಸ್ತದಿಂದಲೇ ತಾನು ಮರಣವಾಗುವಂತೆ ಮಾಡಿದೆ. ಆ ಪರಶಿವನಿಗೆ ಬಂದ ತೊಂದರೆ ನಿವಾರಿಸಿದೆ. ಹೃದಯೇಶ್ವರಿ, ಅದರಂತೆ ಕ್ರೂರನಾದ ಹಿರಣ್ಯಕಶ್ಯಪನನ್ನು ಸಂಹರಿಸಿದೆ. ಭಕ್ತನಾದ ಪ್ರಹ್ಲಾದನನ್ನು ಅವನ ಮಗನಾದರೂ ಸಂರಕ್ಷಣೆ ಮಾಡಿದೆ. ಹೃದಯೇಶ್ವರಿ, ಇಂಥ ನಿರಂಜನನಾದ ಎನ್ನೊಡನೆ ವಾದ ಮಾಡುವುದು ನಿನಗೆ ಸರಿಯೇನೇ ನಾರಿ, ಎನ್ನ ಪ್ರೇಮದ ಸುಂದರಿ?
ಸೈಲೆನ್ಸ್. ಗಿಣಿವಾರ ಫಕೀರಪ್ಪ ಇವರು.
ಮಾತು
ಅದೇನು ಸುಂದರಿ, ಚೆನ್ನಾಗಿ ಹೇಳು.
ಹೇಳಲೆ
ಫ್ಯಾನಿಲ್ಲ ಇದು.
ಬಲ್ಲೆ ಶ್ರೀಹರೇ ನಾನೆನ್ನ ಮಾನ, ನನ್ನಲ್ಲಿರುವುದು ಕಪಟದ ಗುಣ, ನಿನ್ನಲ್ಲೇ ಇರುವುದು ಕಪಟ ಗುಣ, ನಿನ್ನಲ್ಲೇ ಇರುವುದು ಕಪಟ ಗುಣ. ಗೋಪಾಲ, ಏ ಲಾಲ. ಮತದೆ ಬಂದ ಅಮೃತದೆ ಆ ಸೋದರಿಗೆ ವಿಷವನ್ನು ತರುವೆ. ಸಮುದ್ರ ಮತದೆ ಬಂದ ಅಮೃತವೇ ಆ ಸೋದರಿಗೆ ವಿಷವನ್ನು ತರುವೆ. ದಿವಿಜರಿಗೆ ಅಮೃತ ನೀಡೆ, ದಿವಿಜರಿಗೆ ಅಮೃತ ನೀಡೆ. ಕಪಟ ನಾಟಕದ ಸೂತ್ರಧಾರಿ, ಕಪಟ ನಾಟಕದ ಸೂತ್ರಧಾರಿ. ಬಲ್ಲೆ ಹರೇ ನಾನೆನ್ನ ಗುಣ, ನನ್ನಲ್ಲಿರುವುದು ಕಪಟದ ಗುಣ, ನಿನ್ನಲ್ಲೇ ಇರುವುದು.
ಕಪಟ ಗುಣ, ನಿನ್ನಲ್ಲೇ ಇರುವುದು ಕಪಟ ಗುಣ. ಗೋಪಾಲ ಶ್ರೀಲಾಲ. ಅಹೋ ರಮಣ, ಆದರೆ ಇನ್ನೊಂದು ವಿಚಾರ.
ರಮಣಿ, ಅದೇನು ಸುಂದರಿ?
ಅದು ಏನೆಂದರೆ, ನಮ್ಮ ತಂದೆಯಾದ ಸಮುದ್ರ ರಾಜನ ಮತನ ಮಾಡುವ ಸಮಯದಲ್ಲಿ ಒಂದು ಕಡೆ ಹಾಲಾಯಲ, ಮತ್ತೊಂದು ಕಡೆ ಅಮೃತ ಉದ್ಭವಿಸಿದರೆ ದೇವತರಿಗೆ ಅಮೃತ ನೀಡಿ ದಾನವರಿಗೆ ವಿಷ ನೀಡಿ ಇಂಥ ಕಾರ್ಯ ನೀನೇಕೆ ಮಾಡಿದೆ ನಾರಾಯಣ?
ಅದೇನು? ಹೃದಯೇಶ್ವರಿ, ಹೃದಯೇಶ್ವರಿ, ಹಾಗಾದ್ರೆ ಹೇಳುವೆನು ಕೇಳು. ಸ್ತ್ರೀಯರ ನೆಲೆಯ ಬಲ್ಲವರ್ಯಾರು, ನಾರಿಯ ಗುಣವಾರಿತವರ್ಯಾರು? ಸ್ತ್ರೀಯರ ನೆಲೆಯ ಬಲ್ಲವರ್ಯಾರು, ನಾರಿಯ ಗುಣವಾರಿತವರ್ಯಾರು? ಪುರುಷರ ಮನವ ತಣಿಸಿವಿರಿ, ಪುರುಷರ ಮನವ ತಣಿಸಿವಿರಿ, ನಿಮ್ಮ ಇಷ್ಟದಂತೆ ನಮ್ಮನ್ನು ನಿಮ್ಮ ಇಷ್ಟದಂತೆ ನಮ್ಮನ್ನು ಸ್ತ್ರೀಯರ ನೆಲೆಯ ಬಲ್ಲವರ್ಯಾರು, ನಾರಿಯ ಗುಣವಾರಿತವರ್ಯಾರು? ಬರಿದೆ ನಿಷ್ಠೂರವ ಹಾಡಿವಿರಂತೆ ಸ್ತ್ರೀಯರ ಧರ್ಮದ ಪದ್ಧತಿಯಂತೆ, ಬರಿದೆ ನಿಷ್ಠೂರವ ಹಾಡಿವಿರಂತೆ ಸ್ತ್ರೀಯರ ಧರ್ಮದ ಪದ್ಧತಿಯಂತೆ, ಲೋಕ ಕಲ್ಯಾಣಕ್ಕೆ ಮಾಡಿದೆನು, ಲೋಕ ಕಲ್ಯಾಣಕ್ಕೆ ಮಾಡಿದೆನು, ಅಸುರಗೆ ಕುಡಿಸಿದ ವಿಷಪಾನವನ, ಶ್ರೀಮನ್ನಾರಾಯಣ, ಅಸುರಗೆ ಕುಡಿಸಿದ ವಿಷಪಾನವನ. ಬಲ್ಲವರಾರು, ನಾರಿಯ ಗುಣವಾರಿತವರ.
10 ತರಹದ ಮುತ್ತುಗಳಲ್ಲಿ ಶ್ರೇಷ್ಠವಾದ ಜಾತಿ ಮುತ್ತಿನಂತಿರುವ ಎನ್ನ ಪ್ರೇಮದ ಸತಿಮಣಿ, ಸೌಂದರ್ಯದ ಕಣಿ, ಈ ಚತುರ್ದಶ ಭುವನಗಳ ಮೆನ್ನ ಉದರದ ಅಡಗಿಸಿದ ಭಾಗವತೋತ್ತಮ ಹೆಸರು ಪಡೆದ ನಾನು ಮತಿವಂತರಾದ ದೇವತರಿಗೆ ಅಮೃತಪಾನ ಮಾಡಿಸಿದೆ, ಮತಿಹೀನರಾದ ಕೂಳರಕ್ಕಸರಿಗೆ ವಿಷಪಾನ ಮಾಡಿಸಿದೆ.
ಕಾಂತ,
ಹೃದಯೇಶ್ವರಿ, ಅದು ಯಾತಕ್ಕೆಂದರೆ ದುಷ್ಟರಾದ ರಕ್ಕಸರು ಯಾವ ಸಮಯದಲ್ಲಿ ಶ್ರೇಷ್ಠರಾದ ದೇವತರಿಗೆ ತೊಂದರೆ ಕೊಡುವರು ಆ ಕ್ಷಣವೇ ಅವರನ್ನು ಸಂಹರಿಸುವುದಕ್ಕಾಗಿ ಈ ರೀತಿ ಮಾಡಿದೆ.
ಹೃದಯೇಶ್ವರ, ಅದು ಯಾತಕ್ಕೆ?
ತಿಳಿತೆ ಕಾಂತೆ ಗುಣವಂತೆ.
ತಿಳಿಯಿತು ಪ್ರಿಯ.
ಕಮಲ ನಯನ ಕಮಲ ವದನ, ಕಮಲ ನಯನ ಕಮಲ ವದನ, ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ನಯನ ಕಮಲ ವದನ ಕಮಲ ವದನ. ಮೂರು ಲೋಕ ನಾಲ್ಕಲ್ಲ. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಜಗ ಸಂರಕ್ಷಣ, ನಿನ್ನ ದರ್ಶನಕ್ಕಾಗಿ ವೈಕುಂಠಕ್ಕೆ ನಾನು ಬಂದೆನು. ಲಕ್ಷ್ಮೀ ಸಮೇತನಾದ ನಿನ್ನನ್ನು ಕಂಡು ಧನ್ಯನಾದೆ. ನಿಮ್ಮ ಪಾದ ಪದ್ಮಂಗಳಿ ವಂದಿಸುವನು ದೇವ ದಿವ್ಯ ಪ್ರಭಾವ.
ನಿನಗೆ ಶುಭವಾಗಲಿ ಬ್ರಹ್ಮ ಮಾನಸೋದ್ಭವ. ಮೇಲೆ ಕೇಳು, ಅದೇನು ತಿಳಿಸಿ ನೀನು ಬಂದ ಕಾರ್ಯವ.
ಅಹೋ ದೇವ
ನಾರದ,
ಭೂಲೋಕದಲ್ಲಿರುವ ದುಷ್ಟರಾದ ಶಕ್ತಿ ಸೂದನ ಪ್ರಶೋಧನೆಂಬ ದೈತ್ಯರು ದೇವಾಲಯಗಳನ್ನು ಕೆಡವಿ ಮುನಿಗಳು ಮಾಡುವ ತಪಸ್ಸು ಯಾಗ ಯಜ್ಞ ಆದಿಗಳನ್ನು ಭಂಗಪಡಿಸಿ ಸುರನಾರಿಯರ ಪರಂಪರೆ ಬಾಧಿಸಿ ಮದನಮತ್ತರಾಗಿ ಮೆರೆವರು. ಅಹೋ ದೇವ
ನಾರದ,
ಇಷ್ಟರಲ್ಲಿ ವೈಕುಂಠಕ್ಕೆ ದಾಳಿ ಮಾಡಕ್ಕೆ ಬಂದರೂ ಬರಬಹುದು,
ಬರಲಿ ಬರಲಿ.
ಆದರೆ ಆ ದುಷ್ಟ ರಕ್ಕಸರ ಹತ ಮಾಡಿ ಸದ್ಭಕ್ತರ ರಕ್ಷಣೆ ಮಾಡೋದು ಬಿಟ್ಟು ನೀನೇ ಈ ರೀತಿ ಶ್ರೇಷ್ಠ ಶೇಷನಾಗಿ ಲಕ್ಷ್ಮಣನ ಆನಂದ ಪರವಶನಾದರೆ ಭಕ್ತರ ಗತಿಯನ್ನು ಸ್ಥಿತಿಪಾಲನೆ ಲಕ್ಷ್ಮೀ ರಮಣನೇ. <laughs> ನಾರಾಯಣ.
ಆಹೋ ಶಾರದಾ ನಂದನ,
ಅಹೋ ಪರಮೇಶ್ವರ,
ಬಿಡಿ ಬಿಡಿ ಯೋಚನ. ಕಾಲಚಕ್ರವು ಸದಾ ಚಲನೆಯಲ್ಲಿರುತ್ತದೆ. ಆದರೆ ಈಗ ಲೋಹಾವತಿ ಮದಾಂಧರಿಗೆ ಹರನ ಹೊರಬಲದಿಂದ ಅತಿ ಗರ್ವ ಬಂದಿರುವುದು. ನಾರದ ಇನ್ನು ಕೆಲ ಕಾಲದಲ್ಲಿ ಅವರ ಗರ್ವ ಅವರನ್ನೇ ತಿನ್ನುವುದು.
ಪರಮೇಶ್ವರ,
ಹಿಂದಕ್ಕೆ ಇವರಂತೆ ದ್ವೇಷ ಸಾಧಿಸಿ ಬಂದವರ ಹದೋಗತಿಯನ್ನು ನೀನೇನು ಹರಿದವನಿ ಹೇಗೆ ನಾರದ?
ಅಹೋ ದೇವಾ,
ಆದರೆ ಕಾಲ ಕೂಡಿ ಬರೋ ತನಕ ಕಾಯಬೇಕು ಇಷ್ಟು.
ನಾರಾಯಣ ನಾರಾಯಣ.
ದೈವಿ ಸಂಭೂತರಾದ ನಮ್ಮ ಕರ್ತವ್ಯವು ತಿಳಿತೆ ವಿರಿಂಚಿ ತನಯ ಆ ರಕ್ಕಸರ ಸಮಯ ನೋಡಿ ಸೇರಿಸನು ಯಮಸದನ.
ಅಮ್ಮ ಲೋಕಮಾತೆ ಕ್ಷೀರಸಾಗರನ ಸುತೆ.
ನಾರದ,
ಅಮ್ಮ ಲೋಕಮಾತೆ ನಾನೊಂದು ಮಾತು ಹೇಳ್ತೇನೆ, ಚೆನ್ನಾಗಿ ಕೇಳು.
ನಾರದ, ಚೆನ್ನಾಗಿ ಹೇಳು ನಾರದ.
ದೇವಿ ಮಾತೆ ಸಲವಮ್ಮ ಓ ಜಗದಂಬೆ, ದೇವಿ ಮಾತೆ ಸಲವಮ್ಮ. ದೇವಿ ಮಾತೆ ಸಲವಮ್ಮ ಓ ಜಗದಂಬೆ, ದೇವಿ ಮಾತೆ. ಅಮ್ಮಯ್ಯ ಚೆನ್ನಾಗಿ ಕೇಳು.
ನಾರದ, ಚೆನ್ನಾಗಿ ಹೇಳು,
ಮರಿತನು ನಿನ್ನ ಪತಿಯಾಯುವ ಸಂಗತಿ, ಮರಿತನು ನಿನ್ನ ಪತಿ ಕಾಯುವ ಸಂಗತಿ, ನೀವಾದರೂ ಹೇಳೋ ಈ ದೇವಗ ರೀತಿ. ಅಮ್ಮಯ್ಯ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ನಾರದ,
ನಿನ್ನ ಪತಿ ನೀವಾದರೂ ಹೇಳು ದೀನ ಬಾಂಧವ ಮೈ ಮರತಿರುವನು. ಅಹೋ ಅಮ್ಮಯ್ಯ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ನಾರದ,
ದೀನ ಬಾಂಧವ ಮೈ ಮರತಿರುವನು, ನಿಮ್ಮಯ ಮಾತು ಬಿಡದೆ ಪಾಲಿಪನು. ಅಹೋ ಅಮ್ಮಯ್ಯ ಚೆನ್ನಾಗಿ ಕೇಳು ಜಗದಂಬೆ. ನಿಮ್ಮಯ ಮಾತು ಬಿಡದೆ ಪಾಲಿಪನು. ದೇವಿ ಮಾತೆ ಜಗದಂಬೆ ಓ ಸಲವಂಬೆ, ದೇವಿ ಮಾತೆ ಜಗದಂಬೆ. ಅಮ್ಮ ಲೋಕಮಾತೆ ಕ್ಷೀರಸಾಗರನ ಸುತೆ, ಈ ಜಗತ್ತಿಗೆ ಬಂದು ಆಪತ್ತನ್ನು ಪರಿಹರಿಸಿದ ಈ ಜಗನ್ಮಯನಿಗೆ ನೀನಾದರೂ ಈ ಜಗನ್ಮಯನಿಗೆ ಭಕ್ತರನ್ನ ಕಾಪಾಡಿ ಜಗದುದ್ಧಾರ ಮಾಡಿರೆಂದು ಈ ಜಗನ್ಮಯನಿಗೆ ಅಮ್ಮಯ್ಯ
ನಾರದ, ನಾರದ,
ನೀನಾದರೂ ಹೇಳಮ್ಮ ಜನನಿ ತ್ರಿಲೋಕ ಪಾವನಿ.
ವೀಣಪಾಣಿಯಾದ ನಾರದ, ಜಗತ್ತಿಗೆ ಬಂದ ಆಪತ್ತು ಪರಿಹರಿಸೆಂದು ಈ ಚಿನ್ಮಯನಿಗೆ ಹೇಳುವನು.
ಅಮ್ಮಯ್ಯ,
ಶಾರದನೆಯ ಬಿಡಲಿನ ಸಂಶಯ.
ನಾ
ದೇವಿ
ನಾರದರು ಹೇಳದಂತೆ ಜಗತ್ತಿಗೆ ಬಂದ ಆಪತ್ತು ಪರಿಹರಿಸೆಂದು ಬೇಡಿಕೊಳ್ಳನು ದೇವ ಮಹಾನ್ ಭಾವ.
ಅಹೇ ನಾರಿಮಣಿ ಎನ್ನ ಮೋದಾರಗಿಣಿ ಕ್ಷಣಕಾಲದಲ್ಲಿಯೇ ಜಗತ್ತಿಗೆ ಬಂದ ಆಪತ್ತನ್ನು ಪರಿಹರಿಸುವೆ.
ಮೋಹನಾಗ,
ಲೋಕಕಂಟಕರಾದ ಲೋಹಾವತಿಯ ದುಷ್ಟರಂ ಶಿಕ್ಷಿಸಿ ಎನ್ನಂ ನಂಬಿದ ಭಕ್ತರಂ ರಕ್ಷಿಸುವೆ. ಇನ್ನು ಸ್ವಲ್ಪ ಸಮಯದಲ್ಲಿ ಹತ ಮಾಡಿಸುವೆ. ನಾರದ
ದಾನ ಪರಮಾತ್ಮ
ನೋಡುತ್ತಿರು ಎನ್ನ ಲೀಲ ವಿನೋದ.
ಆಹಾ ದೇವಾ ಶ್ರೀಮನ್ನಾರಾಯಣ, ಜಗ ಸಂರಕ್ಷಣ ನಿನ್ನ ನುಡಿಯನ್ನ ಕೇಳಿ ಎನ್ನ ಮನಸ್ಸಿಗೆ ಆನಂದವಾಯಿತು.
ನಾರದ
ನಾನಿನ್ನು ಹೋಗಿ ಬರುವೆ ಅಪ್ಪಣೆ ದಯ ಪಾಲಿಸ ಪನ್ನಗ ಶಯನ ಪರಮ ಪಾವನ.
ಸಂತೋಷದಿಂದ ಹೋಗಿ ಬಾ ಬ್ರಹ್ಮನಂದನ. ಇನ್ನೊಮ್ಮೆ ನೀನು ವೈಕುಂಠಕ್ಕೆ ಬಂದ ಕಾಲಕ್ಕೆ ಆ ಕೂಳ ರಕ್ಕಸರಂ ಸಂಹಾರ ಮಾಡಿಸುವೆ, ಎನ್ನಂ ನಂಬಿದ ಭಕ್ತರಂ ಉದ್ಧಾರ ಮಾಡುವೆ. ವಿರಂಚಿತನೆಯ ನೆನಪಿರಲಿ ಈ ನುಡಿಯ.
ಮೂರು ಲೋಕಕ್ಕೆ ನೀ ಸೂತ್ರಧಾರಿ, ನಿನ್ನ ಗುಣಗಾನ ಮಾಡುವ ನ ಪಾತ್ರಧಾರಿ. ಅಹೋ ದೇವ,
ನಾರದ
ಮೂರು ಲೋಕಕ್ಕೆ ನೀ ಸೂತ್ರಧಾರಿ, ನಿನ್ನ ಗುಣಗಾನ ಮಾಡುವ ನಾ ಪಾತ್ರಧಾರಿ, ನಾ ಪಾತ್ರಧಾರಿ. ಮುನಿಗಳ ಮನದಲ್ಲಿ ನೆಲೆದಾಡೋ ನಿಜ ಭಕ್ತರ ಹೃದಯದೆ ಮನೆ ಮಾಡು.
ಗಳ ಮನದಲ್ಲಿ ನೆಲೆದಾಡೋ ನಿಜ ಭಕ್ತರ ಹೃದಯದೆ ಮನೆ ಮಾಡು. ಕರಿದಾಗ ಬರುವ ಅಭಯವ ಕೊಡುವ.
ಅಹೋ ದೇವ, ಚೆನ್ನಾಗಿ ಕೇಳು. ಕರಿದಾಗ ಬರುವ, ಅಭಯವ ಕೊಡುವ ತ್ರಿವರ್ತನೆ ಕಾಪಾಡೋ ತಂದೆ.
ನಾರದರೆ, ಚೆನ್ನಾಗಿ ಹೇಳಿ.
ತ್ರಿವರ್ತನೆ ಕಾಪಾಡೋ ತಂದೆ. ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ, ಜಯ ನಾರಾಯಣ ನಾರಾಯಣ.